ಸ್ಟೆಮ್ ಇದು ಜ್ಯೂಸ್ ಮಾಡ್ತಾ ಇದ್ದೇನೆ. ಮೊದಲಿಗೆ ನಾನು ಬನಾನ ಸ್ಟೆಮ್ಮನ್ನು, ಆ ಬಂಬೆಯನ್ನು ಹೇಳ್ತೇವೆ ನೋಡಿ, ಅದನ್ನು ನಾನು ನೀರಿಗೆ ಹಾಕಿದ್ದೇನೆ. ಇದನ್ನು ನೀರಿಗೆ ಹಾಕಬೇಕು. ನೀರಿಗೆ ಹಾಕದಿದ್ದರೆ ಅದರ ಕಣ್ಣೀರು ಈ ಥರ ಕಪ್ಪಾಗಿರ್ತದೆ. ಇದು ನಾವು ಕೈಯಲ್ಲಿ ಹಚ್ಚುವಾಗಲೂ ಅಷ್ಟೇ ಕೈ ಕಪ್ಪಾಗ್ತದೆ. ಅದಕ್ಕೆ ಸ್ವಲ್ಪ ನೀರಲ್ಲಿ ಹಾಕಿಟ್ಟು ಅನಂತರ ನಾವು ಜ್ಯೂಸನ್ನು ಮಾಡಬೇಕು. ಈ ಜ್ಯೂಸನ್ನು ಕುಡಿಯೋದ್ರಿಂದ kidney stone ಎಲ್ಲ ಆಗಿರ್ತದೆ ನೋಡಿ, ಅಂಥವರಿಗೆ ತುಂಬಾ ಒಳ್ಳೆಯದಾಗ್ತದೆ. kidney stone ಆದವರು ಇದನ್ನು ಪ್ರತಿನಿತ್ಯ ಇದರ ಜ್ಯೂಸನ್ನು ಮಾಡಿ ಕುಡಿಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಸುಣ್ಣವನ್ನು ಬೆರೆಸಿಕೊಂಡು ಕುಡಿಬೇಕು kidney stone ಎಲ್ಲ ಇದ್ದವರು. ಅದೇ ರೀತಿ ಶುಗರ್ ಎಲ್ಲ ಇರ್ತದಲ್ವ, ಅವರು ಇದ್ದ ಜ್ಯೂಸನ್ನು ದಿನ ಬಿಟ್ಟು ದಿನ ಸೇವನೆ ಮಾಡಬೇಕು. ಪ್ರತಿದಿನ ಸೇವನೆ ಮಾಡುವ ಹಾಗಿಲ್ಲ, ದಿನ ಬಿಟ್ಟು ದಿನ ಸೇವನೆ ಮಾಡಿ. ಅನಂತರ ಇದನ್ನು ಸೋಸೆ ಎಲ್ಲ ಕುಡಿಬಾರ್ದು, ಡೈರೆಕ್ಟಾಗಿ ಕುಡಿಬೇಕು. ಥೈರಾಯ್ಡ್ ಸಮಸ್ಯೆ ಇದ್ದವರು ಕೂಡ ಇದನ್ನು ದಿವಸಾಗಲೂ ಕುಡಿತಾ ಬಂದರೆ ಥೈರಾಯ್ಡ್ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಬರ್ತದೆ. ನನಗೆ tyroid problem ಇರುವ ಕಾರಣ ನಾನು ಕೂಡ ಇದರ ಜ್ಯೂಸನ್ನು ಕುಡಿತಾ ಇರ್ತೇನೆ. ಇದರಿಂದ ನನಗೆ ತುಂಬ ಥೈರಾಯ್ಡ್ ಕಂಟ್ರೋಲ್ಗೆ ಬಂದಿದೆ. ನಾನು ಇದಕ್ಕೆ ಒಂದು ಕಲ್ಲು ಉಪ್ಪನ್ನು ಹಾಕ್ತೇನೆ. ನಿಮಗೆ ಬೇಕಿದ್ದರೆ ಉಪ್ಪನ್ನು ಹಾಕಿ, ಶುಗರೆಲ್ಲ ಇದ್ದವರು ಉಪ್ಪನ್ನು ಹಾಕಿ ಕುಡಿಬೇಡಿ. ಖಾಲಿ ಇದನ್ನೇ ಇದರ ಜ್ಯೂಸನ್ನು ಮಾಡಿ ಕುಡಿತಾ ಬರಬೇಕಾಗ್ತದೆ. ಇದನ್ನು ಹೇಗೆ ಮಾಡೋದಂತ ಹೇಳಿ ನಾನು ನಿಮಗೆ ತೋರಿಸ್ತೇನೆ. ಇಲ್ಲಿ ಒಂದು ನಾನು ಮಿಕ್ಸಿಯನ್ನು ತೆಗೆದುಕೊಂಡಿದ್ದೇನೆ. ಮಿಕ್ಸಿ ಮತ್ತು ಒಂದು ಲೋಟ ಬಿಸಿ ತಣ್ಣಗಾದ ನೀರು. ನಾನು ಇಲ್ಲಿ ಉಪ್ಪನ್ನು ಹಾಕ್ತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಮಾತ್ರ ಉಪ್ಪನ್ನು ಹಾಕ್ಕೊಳ್ಬೋದು, ಬೇಡ ಅಂತ ಹೇಳಿದರೆ ಸ್ಕಿಪ್ ಮಾಡ್ಬೋದು. ಇವಾಗ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ತೇನೆ. ಇದನ್ನು ಒಂದೆರಡು ಮೂರು ಬಾರಿ ತೊಳೆದು ನಂತರ ಹಾಕ್ಕೊಳ್ಬೇಕು. ನೋಡಿ, ಮಿಕ್ಸಿಗೆ ಹಾಕ್ಕೊಂಡು ನಂತರ ಇದಕ್ಕೆ ನೀರನ್ನು ಹಾಕ್ತೇನೆ. ನೀರು ಒಮ್ಮೆಲೆ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಕೊಂಡು ಗ್ರೈಂಡ್ ಮಾಡುವ. ಇದಕ್ಕೆ ಮತ್ತೆ ಉಪ್ಪನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ತಗೊಳ್ಳಿ ಆಯ್ತಾ ಉಪ್ಪು, ನಾನಿಲ್ಲಿ ತಗೊಂಡದ್ದು ಸ್ವಲ್ಪ ಜಾಸ್ತಿ ಆಯಿತು. ಇದು ನಿಮಗೆ ಸೂಪರ್ ಸ್ಟೋರ್ಸಲ್ಲೆಲ್ಲ ಸಿಗ್ತದೆ, ಸೂಪರ್ ಮಾರ್ಕೆಟಲ್ಲೆಲ್ಲ ಸಿಗ್ತದೆ. ಅಥವಾ ಯಾರ ಮನೆ ಹತ್ರ ಆದರೂ ಬಾಳೆ ಕಡ್ದಂಥ ಬಾಳೆ ಇದ್ದರೆ ಅದರದ್ದು ಕೂಡ ತರ್ಬೋದು. ನಾನು ಇಲ್ಲಿ ಕದೋಳಿ ಬಾಳೆದ್ದು ಬೊಂಬೆಯನ್ನು ತೆಗೆದುಕೊಂಡಿದ್ದೀನಿ. ನಮ್ಮನೇಲಿ ತುಂಬ ಕದೋಳಿ ಬಾಳೆ ಇತ್ತು. ಮಿಕ್ಸಿಯನ್ನು ಇಡುವ ನೋಡಿ, ಮಿಕ್ಸಿ ಇಟ್ಟು ಇವಾಗ ಗ್ರೈಂಡ್ ಮಾಡುವ.
ನೋಡಿ, ಈ ಥರ ಆಗಿದೆ. ಇನ್ನು ಸ್ವಲ್ಪ ಇದು ಗ್ರೈಂಡ್ ಆಗಲಿಕ್ಕೆ ಉಂಟು. ಸ್ವಲ್ಪ ನೋಡಿ, ಇಲ್ಲೆಲ್ಲ ಸೈಡಲ್ಲಿ ಇದೆ ಅಲ್ವಾ, ಇನ್ನು ಸ್ವಲ್ಪ ಗ್ರೈಂಡ್ ಮಾಡುವ. ಸರಿಯಾದ ರೀತಿಯಲ್ಲಿ ಗ್ರೈಂಡ್ ಮಾಡಬೇಕು, ನುಣ್ಣಗೆ ಆಗಬೇಕು ಅದು. ನೋಡಿ, ಇವಾಗ ನುಣ್ಣಗೆ ಆಯಿತು. ಇದಕ್ಕೆ ಇನ್ನೂ ಸ್ವಲ್ಪ ನಾನು ಒಂದು ಗ್ಲಾಸ್ ನೀರನ್ನು ತೆಗೆದುಕೊಂಡಿದ್ದೇನೆ ಅಲ್ವಾ, ಇದನ್ನು ಪೂರ್ತಿಯಾಗಿ ನಾನು ಹಾಕ್ತೇನೆ. ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದಾಯ್ತಾ. ನೋಡಿ, ಇಷ್ಟು ಗ್ರೈಂಡ್ ಆದರೆ ಸಾಕು. ತುಂಬ ದಪ್ಪ ದಪ್ಪ ಇದ್ದರೆ ಏನು ಮಾಡಬೇಕು ಗೊತ್ತುಂಟಾ, ಇದನ್ನು ಸ್ವಲ್ಪ ನೀರು ಹಾಕಿಕೊಂಡು ಸ್ವಲ್ಪ ತೆಳು ಮಾಡಿ ಆಯಿತಾ. ಇವಾಗ ನಾನು ಇದನ್ನು ಸೋಸ್ತಾ ಇದ್ದೇನೆ. ನೋಡಿ, ಇಲ್ಲಿ ಚಾನಿಯನ್ನು ಇಟ್ಟಿದ್ದೇನೆ, ಇಲ್ಲಿ ಕೆಳಗಡೆ ಪಾತ್ರೆ ಇಟ್ಟಿದ್ದೇನೆ, ಇದನ್ನು ಸೋಸಿಕೊಳ್ತಾ ಇದ್ದೇನೆ. ನೋಡಿ, ಇದಕ್ಕೆ ಸ್ವಲ್ಪ ನೀರು ಬೇಕು. ಇದಕ್ಕೆ ಸರಿಯಾಗಿ ಸೋಸಿಕೊಂಡು ಇದಕ್ಕೆ ನೀರು ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಳಿ. ನನಗೆ ಇದು ಇಷ್ಟು ಸಾಕು, ನಾನು ಒಬ್ಬಳಿಗೆ ಕುಡಿಯೋದಲ್ವಾ, ನನಗೆ ಸಾಕು ಅಂತ ಆಗ್ತದೆ. ಇದು ಕೊಜ್ಜಂಟಿ ಅಂತ ಹೇಳ್ತೇವೆ ನೋಡಿ, ಇದು ವೇಸ್ಟ್, ಇದನ್ನು ಬಿಸಾಕಬೇಕು. ಇವಾಗ ಇದಕ್ಕೆ ಶೋಧಿಸಿಕೊಳ್ಳುವ. ನಿಮಗೆ ಹೀಗೆ ಕುಡಿಲಿಕ್ಕೆ ಆಗದಿದ್ದರೆ ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಕುಡಿಬೋದು. ಇದು ಮೂತ್ರದಲ್ಲೆಲ್ಲ ಸೋಂಕೆಲ್ಲ ಇರ್ತದೆ ನೋಡಿ, ಅಂಥವರಿಗೂ ಕೂಡ ತುಂಬ ಒಳ್ಳೆಯದು. kidney stone ಇದ್ದವರಿಗೆ ಅಂತೂ ಇದು ಹೇಳಿ ಮಾಡಿಸಿದಂಥ ಒಂದು ದಿವ್ಯ ಔಷಧಿ ಅಂತಲೇ ಹೇಳ್ಬೋದು.
ಇದನ್ನು ನೀವು ಕಂಟಿನ್ಯೂಸ್ ಆಗಿ ಒಂದು ತಿಂಗಳ ಕಾಲ kidney stone ಇದ್ದವರು ಇದಕ್ಕೆ ಸ್ವಲ್ಪ ಸುಣ್ಣವನ್ನು ಹಾಕಿ ಬೆಳಗಿನ ಖಾಲಿ ಹೊಟ್ಟೆಗೆ ಇದನ್ನು ಕುಡಿತಾ ಬಂದರೆ ಉಂಟಲ್ವಾ, kidney stone complete ಆಗಿ ಕ್ಯೂರ್ ಆಗ್ತದೆ. ಅದರಲ್ಲಿ ಯಾವುದೇ ಡೌಟ್ ಬೇಡ ಆಯಿತಾ. ತುಂಬ ಚೆನ್ನಾಗಿ ಇದು ವರ್ಕ್ ಆಗುವಂಥ ಒಂದು ಆಯುರ್ವೇದಿಕ್ ಮೆಡಿಸಿನ್. ಶುಗರ್ ಇದ್ದವರು ಇದನ್ನು ಒಟ್ಟಿಗೆನೇ ತೆಗೆದುಕೊಳ್ಬೇಕು, ಇದನ್ನು ಶೋಧಿಸ್ಕೊಡ್ಲಿಕ್ಕಿಲ್ಲ, ಒಟ್ಟಿಗೆನೇ ಕುಡಿಯುವಂಥದ್ದು. ಶುಗರ್ ಡೈಲಿ ಕುಡಿಬೇಡಿ ಆಯಿತಾ. ಶುಗರ್ ಇದ್ದಂಥವರು ದಿನ ಬಿಟ್ಟು ದಿನ ಸೇವನೆ ಮಾಡ್ತಾ ಬರಬೇಕು. ಇದು ನೋಡಿ, ಥೈರಾಯ್ಡ್ ಪ್ರಾಬ್ಲಮ್ಗೆ ಕೂಡ ತುಂಬಾ ಒಳ್ಳೆಯದು. ಇದರಲ್ಲಿ ಎಷ್ಟೊಂದು ಕಂಟ್ರೋಲ್ಗೆ ಬರ್ತದೆ ಗೊತ್ತುಂಟ ಥೈರಾಯ್ಡ್ ಕೂಡ. ನನಗೆ ಕೂಡ ಥೈರಾಯ್ಡ್ನ ಪ್ರಾಬ್ಲಮ್ ಇದೆ, ನಾನು ಕೂಡ ಇದನ್ನೇ ಕುಡಿಯುವಂಥದ್ದು. ಈಗ ತುಂಬ ಕಂಟ್ರೋಲ್ಗೆ ಬಂದಿದೆ. ಇವಾಗ ನಾನು ಕುಡಿತೇನೆ ಇದನ್ನು. ಇದು ಯಾವುದೇ ರೀತಿಯಾಗಿ ಸ್ವೀಟ್ ಇಲ್ಲ ಆಯಿತಾ. ಒಂದು ನೀರನ್ನು ಕುಡಿದಾಗೆ ಆಗ್ತದೆ, ಆದರೆ ಆರೋಗ್ಯಕ್ಕೆ ಅಂತೂ ತುಂಬಾ ಒಳ್ಳೆಯದು. ಈ ಮೆಡಿಸಿನ್ ಥರ, ಆಯುರ್ವೇದಿಕ್ ಮೆಡಿಸಿನ್ ಅಂತಲೇ ಹೇಳ್ಬೋದು. ನಿಮ್ಗೆ ಎಲ್ಲಿಯಾದರೂ ಸಿಕ್ಕರೆ ಇದನ್ನು ತಂದು ನೀವು ಕೂಡ ಇದೇ ರೀತಿಯಾಗಿ ಜ್ಯೂಸ್ ಮಾಡಿಕೊಂಡು ಕುಡೀರಿ. ಓಕೆ ವೀಕ್ಷಕರೇ, thanks, bye bye.